ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ. ಈ ಹಿಂದಿನ ಎರಡು ತರಗತಿಯಲ್ಲಿ ಬಸವೇಶ್ವರರ ವಚನಾಮೃತದಲ್ಲಿ ಸ್ವ-ವಿಮರ್ಶೆ ಕುರಿತು ಬಸವಣ್ಣವರ ವಚನಗಳಿವೆ. ಸುಮಾರು 17 ವಚನಗಳನ್ನು ನಾವು ಈ ಹಿಂದೆ ಅಭ್ಯಾಸ ಮಾಡಿದ್ದೀವಿ. ಮತ್ತು ಮುಂದಿನ ಒಂದು 10 ವಚನಗಳನ್ನು ಈ ಒಂದು ತರಗತಿಯಲ್ಲಿ ನೋಡೋಣ. 18ನೇ ವಚನ. ಅಲುತ್ತಲು ಹರಿಯ ಹೋಯಿಸಿ ಅಂಕವ ಮಾಡಿದನೆಲ್ಲರ ಕಂಡು ಆನು ಬೇಡೆಂದೆಡೆ ಮಾಣೆ, ಕಲಿತನ ಮಾಡಿದನೆಲ್ಲರ ಕಂಡು ಅಲ್ಲಿ ಹೋಯಿತು ಗಳೆಯೆಂದೆಡೆ ಆಸೆ ಮಾಡೆನು ಕೂಡಲ ಸಂಗಮ ದೇವ. ಯೋಧನಾದಂಥವನು ತನ್ನ ಶೌರ್ಯವನ್ನು ಶತ್ರುಗಳ ಮೇಲೆ ತೋರಿಸ್ಬೇಕು ಅಂತ ಉದ್ದೀಪನಗೊಂಡು ರಣರಂಗವನ್ನು ಪ್ರವೇಶ ಮಾಡ್ತಾನೆ. ಅಲ್ಲಿ ತಾನು ಮಾಡುವ ಹೋರಾಟದಲ್ಲಿ ಒಂದು ಪಕ್ಷ ತನ್ನ ಬಾಣವೆಲ್ಲ ತೀರಿ ಹೋದರೆ ಪ್ರಾಣದ ಮೇಲಿರುವಂಥ ಹಂಗನ್ನೂ ತೊರೆದು ಕೈಯಿಂದ ಕಾಲಿನಿಂದ ಜಿದ್ದಾಜಿದ್ದಿ ಹೋರಾಟವನ್ನು ಮುಂದುವರಿಸಿ ಸತ್ತು ಹೋಗ್ತಾನೆ. ಬಸವಣ್ಣವರು ಇಂಥ ವೀರನಿಗೆ ತಮ್ಮನ್ನು ಹೋಲಿಸ್ಕೊಂಡಿದ್ದಾರೆ. ಅಥವಾ ಅದ್ರ ಜೊತೆಗೆ ಹೇಗೆ ವೀರ ಹೋರಾಟ ಮಾಡ್ತಾನೋ ಹಾಗೆ ತಮ್ಮ ದಾಸೋಹವನ್ನು ಅದಕ್ಕೆ ಹೋಲಿಸ್ಕೋತಾರೆ. ವೀರನಿಗೆ ಒಬ್ಬ ಶರಣನನ್ನು ಅಥವಾ ತಮ್ಮನ್ನು, ಹಾಗೆ ಆ ವೀರನ ಹೋರಾಟವನ್ನು ದಾಸೋಹಕ್ಕೆ ಹೋಲಿಸಿ ಏನು ಅಂದರೆ ಹೇಳುವಂಥದ್ದು. ಹೇಗೆ ವೀರ ಪ್ರಾಣವಿರುವವರೆಗೂ ಯುದ್ಧ ಭೂಮಿಯಲ್ಲಿ ಹೋರಾಡ್ತಾನೋ ಹಾಗೆ ಇಲ್ಲಿ ಬಸವಣ್ಣವ್ರು ಹೇಳ್ತಾರೆ, ಪ್ರಾಣವಿರುವ ತನಕ ದಾಸೋಹದಲ್ಲಿ ನಿರತನಾಗಿರುವುದಾಗಿ ಅರಿಕೆ ಮಾಡಿಕೊಳ್ತಾರೆ. ಹೇಗಾತ ಯುದ್ಧ ಭೂಮಿಯಲ್ಲಿ ಸತ್ತು ವೀರ ಸ್ವರ್ಗವನ್ನು ಪಡಿತಾನೋ ಹಾಗೆ ನಾವು ಸಹ ಏನು ಅಂದರೆ ನಮ್ಮ ಪ್ರಾಣ ಇರುವವರೆಗೂ ಏನು ಅಂದರೆ ದಾಸೋಹದಲ್ಲಿ ನಿರತರಾಗಿರ್ತೀವಿ ಅನ್ನುವಂಥ ಮಾತನ್ನು ಈ ವಚನದಲ್ಲಿ ಹೇಳ್ತಾರೆ. ವಚನ 19. ಆತ್ಮಸ್ತುತಿ ಪರನಿಂದೆಯ ಕೇಳಿಸಿದರಯ್ಯ ನಿಮ್ಮ ಧರ್ಮ ಆನು ಲೇಸುಂಟೆಂದು ಪರಿಣಾಮಿಸಿದಡೆ ನಿಮಗಾನು ದ್ರೋಹಿಯಯ್ಯ ಕೂಡಲ ಸಂಗಮ ದೇವ ನಿಮ್ಮ ಶರಣರ ಲೇಸೆ ಎನ್ನ ಲೇಸಯ್ಯ. ನಾನೊಬ್ಬ ಶರಣ, ಒಳ್ಳೆಯದೆಲ್ಲ ನನ್ನಲ್ಲೇ ಇದೆ ಅಂತ ಕಚ್ಕೊಂಡ್ರೆ ಅಥವಾ ನಮ್ಮನ್ನು ನಾವು ಪ್ರಶಂಸೆ ಮಾಡಿಕೊಂಡ್ರೆ ಅದು ನಾವು ಶಿವನಿಗೆ ಅಥವಾ ಶಿವಶರಣರಿಗೆ ಮಾಡಿದ ದ್ರೋಹ ಆಗ್ತದೆ ಅಂತ. ಶಿವಶರಣರಲ್ಲಿ ಗುಣವಿಲ್ಲ, ಕೇವಲ ತನ್ನಲ್ಲಿ ಮಾತ್ರ ಗುಣ ಇದೆ ಅಂತ ಅಂದರೆ ಅದು ಆತ್ಮಸ್ತುತಿ ಅಥವಾ ಆತ್ಮ ಪ್ರಶಂಸೆ ಆಗ್ತದೆ ಅಂತ.
ಶಿವಶರಣರಲ್ಲಿ ಗುಣವನ್ನು ಸಹಿಸದೇ ಇರುವಂಥವರು ನಿಜವಾಗ್ಲೂ ನಾವು ದುರ್ಗುಣಗಳು, ನಮ್ಮನ್ನು ದುರ್ಗುಣಿಗಳು ಅಂತ ಕರ್ಕೋಬಹುದು. ಈ ವಿಧವಾದಂಥ ಆತ್ಮಸ್ತುತಿಯನ್ನು ಮಾಡಲೂಬಾರ್ದು, ಅಂಥವ್ರ ಬಳಿ ಇರಲೂಬಾರ್ದು ಅನ್ನುವಂಥದ್ದು ಬಸವಣ್ಣನವರ ಅಭಿಪ್ರಾಯ. ಯಾಕಂದರೆ ಹೊಗಳಿ ಹೊಗಳಿ ಅಟ್ಟಕ್ಕೇರಿಸುವಂಥವ್ರು ನಮ್ಮನ್ನು ಯಾವತ್ತು ಬೀಳಿಸ್ತಾರೋ ಗೊತ್ತಿಲ್ಲ ಅಂತ. ಅದಕ್ಕೆ ಯಾವಾಗಲೂ ಪರನಿಂದೆ ಆತ್ಮಸ್ತುತಿ ಎರಡು ಏನು ಅಂದರೆ ತಪ್ಪು ಅನ್ನುವಂಥ ಮಾತನ್ನು ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾರೆ. ವಚನ 20. ಹೊರಗೆ ಹೂಸಿ ಏವೆನಯ್ಯ ಒಳಗೆ ಶುದ್ಧವಿಲ್ಲದಕ್ಕ, ಮಣಿಯ ಕಟ್ಟಿ ಏವನಯ್ಯ ಮನ ಮುಟ್ಟದಕ್ಕ, ನೂರ ನೋದಿ ಏವೆನಯ್ಯ ನಮ್ಮ ಕೂಡಲ ಸಂಗಮ ದೇವರ ಮನ ಮುಟ್ಟದನಕ್ಕ. ಹೃದಯ ಪರಿಶುದ್ಧ ಇಲ್ವ ಅಂದರೆ ದೇಹದ ಮೇಲೆ ಎಷ್ಟೇ ಭಸ್ಮ ಲೇಪನ ಮಾಡಿದರೂ ಸಹ ಏನು ಅಂತಂದರೆ ಅಲ್ಲಿ ಪ್ರಯೋಜನ ಇಲ್ಲ ಅಂತ. ಅದ್ರ ಜೊತೆಗೆ ರುದ್ರಾಕ್ಷಿಯನ್ನು ಕಟ್ಟಿಕೊಂಡ್ರೂ ಸಹ ಪ್ರಯೋಜನ ಇಲ್ಲ. ಯಾಕಂದರೆ ನಮ್ಮ ಕೂಡಲ ಸಂಗಮನನ್ನು ಸ್ಮರಿಸದೇ ಇದ್ದರೆ ಆ ರುದ್ರಾಕ್ಷಿಯನ್ನು ಕಟ್ಟೋದ್ರಿಂದ, ವಿಭೂತಿಯನ್ನು ಲೇಪಿಸೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಕೂಡಲ ಸಂಗಮನ ನೆನೆಯದಿದ್ದರೆ ನೂರಾರು ಗ್ರಂಥಗಳನ್ನು ಓದಿಕೊಂಡ್ರೂ ಫಲವಿಲ್ಲ ಅನ್ನುವಂಥ ಮಾತನ್ನು ಈ ವಚನದಲ್ಲಿ ಹೇಳ್ತಾರೆ ಬಸವಣ್ಣನವರು. 21ನೇ ವಚನ. ಎನ್ನ ನಡೆಯೊಂದು ಪರಿ ಎನ್ನ ನುಡಿಯೊಂದು ಪರಿ, ಎನ್ನೊಳಗೇನೋ ಶುದ್ಧವಿಲ್ಲ ನೋಡಯ್ಯ, ನುಡಿಗೆ ತಕ್ಕ ನಡೆಯ ಕಂಡಡೆ ಕೂಡಲ ಸಂಗಮ ದೇವನ ಒಳಗಿಪ್ಪನಯ್ಯ. ನಂದು ನಡತೆ ವರ್ತನೆ ಒಂದು ರೀತಿಯಾದರೆ ನನ್ನ ಮಾತು ಮತ್ತೊಂದು ರೀತಿ. ಹೀಗಿದ್ದಾಗ ಅಂದರೆ ನಾವು ಮನಸ್ಸಲ್ಲಿ ಒಳಗೊಂದು ಹೊರಗೊಂದು ಅಂತ ಹೇಳ್ತೀವಲ್ಲ, ಆ ಥರ ನಮ್ಮ ಮಾತೇ ಬೇರೆ ನಮ್ಮ ನಡತೆಯೇ ಬೇರೆ ಅಂತಂದರೆ ಅಲ್ಲಿ ನನ್ನಲ್ಲಿ ಶುದ್ಧತೆ ಇಲ್ಲ ಅಂತ ಅರ್ಥ. ಅದಕ್ಕೆ ಯಾರಲ್ಲಿ ನುಡಿದಂತೆ ನಡೆಯುವಂಥ ಗುಣವಿರುತ್ತೋ ಅವನಲ್ಲಿ ಕೂಡಲ ಸಂಗಮ ದೇವ ಇರ್ತಾನೆ ಅನ್ನುವಂಥದ್ದನ್ನು ವಚನಕಾರರು ಇಲ್ಲಿ ಹೇಳುವಂಥದ್ದು ಅಂತ. ಅದಕ್ಕೆ ನಾವು ಹೇಳುವಂಥದ್ದು ವಚನಕಾರರು ಹೇಗಿದ್ರು ಅಂದರೆ ನುಡಿದಂತೆ ನಡೆಯುವಂಥವರು. ವಚನ ಅಂದರೆ ಮಾತು, ಮಾತು ಅಥವಾ ಪ್ರತಿಜ್ಞೆ ಅಂತ. ವಚನಕಾರರು ಹೇಗೆ ಮಾತನಾಡ್ತಿದ್ರು ಹಾಗೆ ನಡ್ಕೋತಾ ಇದ್ರು ಅನ್ನುವಂಥ ಮಾತನ್ನು ನಾವು ಈ ವಚನದ ಮೂಲಕ ಅರ್ಥ ಮಾಡ್ಕೋಬೋದು ಅಂತ. ಅವ್ರ ಕಾಯಕವೇ ಕೈಲಾಸ ಅಂತ ಒಂದು ಮಾತನ್ನು ಹೇಳ್ತಾರೆ ಎಲ್ಲರೂ ಬಸವಾದಿ ಶಿವಶರಣರು. ಅದರಂತೆ ಏನು ಅಂದರೆ ಕಾಯಕವನ್ನು ಮಾಡ್ತಾಯಿದ್ರು. ಈ ವಚನ ಸಾಹಿತ್ಯ ಸೇವೆ ಜೊತೆಗೆ ಕಾಯಕವನ್ನು, ಅಂಬಿಗರ ಚೌಡಯ್ಯ, ಹೌದಾ, ನಾವಿಯನ್ನು ಓಡಿಸ್ತಿದ್ದಂಥವನು, ಆಯ್ದಕ್ಕಿ ಲಕ್ಕಮ್ಮ, ಮಾರಯ್ಯ ಮಹಾ ಮನೆಯಲ್ಲಿ ಅಕ್ಕಿಯನ್ನು ಆಯ್ಕೊಂಡು ಬರುವಂಥವರಾಗಿದ್ದರು.
ಮಾದಾರ ಚೆನ್ನಯ್ಯ, ಹೀಗೆ ಸಾಕಷ್ಟು ಜನರನ್ನು ಹೇಳ್ತೀವಿ. ಹಾಗೆ ಪ್ರತಿಯೊಬ್ಬ ವಚನಕಾರರು ಅಲ್ಲಿ ಕಾಯಕದಲ್ಲಿ ನಿರತರಾಗ್ತಾ ಇದ್ರು. ಕೇವಲ ಇನ್ನೊಬ್ಬರಿಗೆ ಕಾಯಕ ಮಾಡ್ರಿ ಅಂತ ಹೇಳೋದಷ್ಟೇ ಅಲ್ಲದೆ ತಾವು ಆ ಕಾರ್ಯವನ್ನು, ಕಾಯಕವನ್ನು ಮಾಡ್ತಾಯಿದ್ರು ಅನ್ನೋದಕ್ಕೆ ಒಂದು ಉತ್ತಮ ಉದಾಹರಣೆ ಈ ವಚನ. ಅದಕ್ಕೆ ನಮ್ಮ ಮಾತಿನಂತೆಯೇ ನಮ್ಮ ನಡತೆ ಇರಬೇಕು ಅನ್ನುವಂಥದ್ದನ್ನು ಈ ವಚನದಲ್ಲಿ ಹೇಳ್ತಾರೆ. ವಚನ 22. ಬಸುರ ಬಾಳುವೆಗೆ ನಿಮ್ಮಲ್ಲಿ ಮಸಿಯ ಹೂಸಿ ನೇರಳೆ ಹಣ್ಣ ಮಾರುವಂತೆ, ಕಾಲ ಸಾಲ ದಾರಿದ್ರ್ಯಕ್ಕಂಜಿ ನಿಮ್ಮ ಮರೆ ಹೊಕ್ಕೆನಯ್ಯ, ಆವುದು ಹುಸಿ ಎಂಬ ಆವುದು ಕಿರಿದೆಂಬ ಇದ ನೀನೇ ಬಲ್ಲೆಯಯ್ಯ ಕೂಡಲ ಸಂಗಮ ದೇವ, ನಾನು ಉದರ ಪೋಷಕನಯ್ಯ. ನೇರಳೆ ಹಣ್ಣು ಅಥವಾ ನೇರಳೆ ಕಾಯಿ, ಕೆಂಗಾಯಿ ಅಂದ್ರೆ ಕಸಕ್ಕಂತ ಕಾಯಿ ಇರ್ತದಲ್ಲ, ಆ ಕಾಯಿಗೆ ಮಸಿಯನ್ನು ಬಳದು ಹಣ್ಣು ಅಂತ ಆಕರ್ಷಿಸ್ತಾರೆ. ಇವತ್ತು ಹೆಚ್ಚು ಕಡಿಮೆ ಅದೇ ಥರ ನಾವು ನೋಡ್ತೀವಿ. ಎಲ್ಲ ಹಣ್ಣುಗಳನ್ನು ಬೇಗನೆ ಮಾರಾಟಕ್ಕೆ ಬರಬೇಕು ಅಂತ ಅವುಗಳಿಗೆ ಔಷಧಿ ಹೊಡೆಯುವಂಥದ್ದಾಗಿರ್ಬೋದು, ಅಥವಾ ಚೆನ್ನಾಗಿ ಕಾಣಿಸ್ಲಿ ಅಂತ ಅವುಗಳಿಗೆ ಯಾವುದಾದ್ರೂ ಕೆಮಿಕಲ್ಗಳನ್ನು ಸಿಂಪಡಿಸುವಂಥದ್ದಾಗಿರ್ಬೋದು, ಇದನ್ನೆಲ್ಲ ನಾವು ನೋಡ್ತೀವಿ. ಹಾಗೆ ಆ ನೇರಳೆ ಕಾಯಿಗೆ ಮಸಿಯನ್ನು ಬಳದು ಹಣ್ಣು ಅಂತ ಆಕರ್ಷಿಸಿ, ಅಷ್ಟೇ ಅಲ್ಲದೆ ನಂಬಿಸಿ ಅದನ್ನು ಶಿವಾಲಯದ ಬಳಿನೇ ಮಾರ್ತಾರೆ. ಆ ರೀತಿ ಮಾಡುವುದು ಹೊಟ್ಟೆಪಾಡಿಗಾಗಿ ಅಂತ ಇಲ್ಲಿ ಹೇಳ್ತಾರೆ. ನಾನು ಮೈಗೆಲ್ಲ ವಿಭೂತಿ ಬಳಿದು ನನ್ನ ಮನದ ಕಸುಗಾಯಿತನವನ್ನು ಮರೆ ಮಾಡುವುದು ಉದರ ಪೋಷಣೆಗಾಗಿ ಅಂತ ಹೇಳ್ತಾನಿಲ್ಲ. ಅಂದರೆ ಮನದ ಕಸುಗಾಯಿತನ ಅಂದರೆ ಮನ ಇನ್ನೂ ಪಕ್ವವಾಗಿಲ್ಲ. ಆ ಶಿವನ ಕಡೆಗೆ, ಕೂಡಲ ಸಂಗಮನ ಕಡೆಗೆ ಏನು ಅಂದರೆ ಇನ್ನೂ ಮನ ಪಕ್ವವಾಗಿಲ್ಲ. ಹೇಗೆ ನೇರಳೆ ಹಣ್ಣು ಪಕ್ವವಾಗಿಲ್ವೋ ಅದನ್ನು ಹೇಗೆ ಬಣ್ಣ ಹಚ್ಚಿ ಹಣ್ಣು ಅಂತ ತೋರಿಸ್ತೀವೋ ಹಾಗೆ ಮನುಷ್ಯನ ಮನಸ್ಸು ಸಹ. ಸುಮ್ಮನೆ ಮನುಷ್ಯ ದೈಹಿಕವಾಗಿ ವಿಭೂತಿಯನ್ನು ಬಳ್ಕೊಂಡು ರುದ್ರಾಕ್ಷಿಯನ್ನು ಹಾಕ್ಕೊಂಡ್ರೆ ಅದು ಆತನ ಮನಸ್ಸಿನ ಪರಿಪಕ್ವತೆ ಅಥವಾ ಆತನ ಮನಸ್ಸಿನಲ್ಲಿರುವಂಥ ಭಕ್ತಿಯಲ್ಲ, ಕೇವಲ ತನ್ನ ಹೊಟ್ಟೆ ಹೊರೋದಕ್ಕೋಸ್ಕರ, ತನ್ನ ಉದರ ಪೋಷಣೆಗಾಗಿ ಆತ ಮಾಡ್ತಾ ಇರುವಂಥದ್ದು ಅಂತ. ಯಾಕೆ ಅಂದ್ರೆ ತನ್ನ ದಾರಿದ್ರ್ಯದಿಂದ ಸಾಲ ಮಾಡಿ ಅದನ್ನು ತೀರಿಸಲಾಗದೆ ಮುಂದೆ ಬರಬಹುದಾದಂಥ ಅಪಮಾನ ಅಥವಾ ದಂಡಕ್ಕೆ ಅಂಜಿ ಆತ ಭಕ್ತನ ವೇಷ ಹಾಕ್ತಾನೆ ಹೊರತು ನಾನು ಭಕ್ತನಲ್ಲ, ಕೇವಲ ಭಕ್ತನ ವೇಷ ಹಾಕಿ ಆ ಮೂಲಕ ಜೀವನ ಸಾಗಿಸ್ತಿದ್ದೀನಿ ಅನ್ನುವಂಥ ಮಾತನ್ನು ಹೇಳುವಂಥದ್ದು. ಎಷ್ಟರ ಮಟ್ಟಿಗೆ ಅಂದರೆ ಆ ನಿಜವನ್ನು ನಾನೇ ಭೇದಿಸಲಾಗದಷ್ಟು ಆ ವೇಷ ನನ್ನ ಆವರಿಸಿದೆ ಅನ್ನುವಂಥ ಮಾತನ್ನು ಹೇಳುವಂಥದ್ದು. ಉದಾಹರಣೆಗೆ ನಾವೇನಾದರೂ ಈಗ ಪೂಜೆ ಮಾಡುವಂಥ ಪುರೋಹಿತ ಅಥವಾ ಪೂಜಾರಿ ಅಂತ ಹೇಳ್ತೀವಿ. ಅವನು ಕೆಲವೊಂದು ಸರ್ತಿ ದೇವರಿಗೋಸ್ಕರ ಅಂತ ಅಂದ್ರೂ ಹೆಚ್ಚು ಸಮಯ ತಾನು ತನ್ನ ಹೊಟ್ಟೆಪಾಡಿಗೋಸ್ಕರನೇ ಪೂಜೆ ಮಾಡುವಂಥದ್ದು ಅಥವಾ ಹೋಮ ಹವನಗಳಲ್ಲಿ ಭಾಗವಹಿಸುವಂಥದ್ದನ್ನು ನೋಡ್ತೀವಿ. ಆ ಥರ ಏನು ಅಂದರೆ ನಾವೇ ಭೇದಿಸಲಾಗದಷ್ಟು ಆ ವೇಷವನ್ನು ಆವರಿಸಿರ್ತೀವಿ. ಕೆಲವೊಂದು ಸರ್ತಿ ವೃತ್ತಿ ಅಂತಲೇ ಅದನ್ನು ಕಲಿಯುವಂಥದ್ದನ್ನು ನೋಡ್ತೀವಿ. ಶ್ರದ್ಧಾಭಕ್ತಿಗಿಂತ ಅದನ್ನು ವೃತ್ತಿ ಅಂತಲೇ ಮಾಡುವಂಥದ್ದನ್ನು ನೋಡ್ತೀವಿ ನಾವು. ಹೀಗಾಗಿ ಇದಕ್ಕೆ ಪೂರ್ಣ ಜವಾಬ್ದಾರಿ ನೀನೇ ಕೂಡಲ ಸಂಗಮ ಅಂತ ಹೇಳ್ತಾ ಇದ್ದಾನೆ. ಇದು ನನ್ನ ನಿಜವೋ ಅಥವಾ ನನ್ನ ಸಣ್ಣತನವೋ ನನಗೆ ಗೊತ್ತಿಲ್ಲ, ಆದರೆ ಕೇವಲ ನಾನು ಮಾಡ್ತಿರೋದು ಏನು ಅಂತಂದ್ರೆ ನನ್ನ ಉದರ ಪೋಷಣೆಗಾಗಿ ಅನ್ನುವಂಥ ಮಾತನ್ನು ಅಲ್ಲಿ ಆ ಮನುಷ್ಯ ಅಥವಾ ಶರಣ ಹೇಳುವಂಥದ್ದು ಅಂತ. ವಚನ 23. ಮರವನೇರಿದ ಮರ್ಕಟನಂತೆ ಹಲವು ಕೊಂಬೆಗೆ ಹಾಯುತ್ತಲಿದ್ದೇನೆ, ಬೆಂದ ಮನವ ನಾನೆಂತೂ ನಂಬುವೆನಯ್ಯ, ಎತ್ತು ನೆಚ್ಚುವೆನಯ್ಯ, ಎನ್ನ ತಂದೆ ಕೂಡಲ ಸಂಗಮ ದೇವನಲ್ಲಿಗೆ ಹೋಗಲಿದೆಯಯ್ಯ. ಈ ದೇಹ ಅನ್ನುವಂಥದ್ದು ಒಂದು ವೃಕ್ಷ ಅಂತ. ನಮ್ಮ ಇಂದ್ರಿಯಗಳೇ ಅದರ ರೆಂಬೆ ಕೊಂಬೆಗಳು, ಅಂದರೆ ಪಂಚೇಂದ್ರಿಯಗಳು ಅಂತ ಹೇಳ್ತೀವಲ್ಲ, ಅವು ರೆಂಬೆ ಕೊಂಬೆಗಳು ಅಂತ. ಅಲ್ಲಿ ನಮ್ಮ ಮನ ಅಥವಾ ಮನಸ್ಸು ಅನ್ನುವಂಥದ್ದು ಮರ್ಕಟ. ಮರ್ಕಟ ಅಂದರೆ ಮಂಗ. ಮಂಗ ಹೆಂಗಂದ್ರೆ ಒಂದು ಕಡೆನೂ ಸರಿಯಾಗಿ ನಿಲ್ಲುವಂಥದ್ದಿಲ್ಲ, ಅದು ಅದರ ಮನಸ್ಸು ಸ್ಥಿರವಾಗಿರೋದಿಲ್ಲ ಅಂತ, ಚಂಚಲ ಅಂತ. ಈ ಮನಸ್ಸನ್ನುವಂಥ ಮರ್ಕಟ ಕೊಂಬೆಯಿಂದ ಕೊಂಬೆಗೆ ಜಿಗಿದು ನೆಗೆತಾಡ್ತಾ ಇರ್ತದೆ. ಅಂದರೆ ನಮ್ಮ ಮನಸ್ಸು ಇಂದ್ರಿಯಗಳ ವ್ಯಾಮೋಹಕ್ಕೆ ಅವಾಗವಾಗ ಒಳಗಾಗ್ತಿರ್ತದೆ. ಈ ಉದಾಹರಣೆ, ಸಕ್ಕರೆ ಕಾಯಿಲೆ ಇದ್ದವರು ಸಿಹಿ ತಿನ್ನಬಾರ್ದು ಅಂದಾಗ ಆ ನಾಲಿಗೆ ಚಪಲ ಏನು ಅಂದರೆ ತಿನ್ನಬೇಕು ಅಂತ ನಮ್ಮ ಮನಸ್ಸು ಅದಕ್ಕೆ ಒತ್ತಾಯ ಮಾಡುವಂಥದ್ದು. ಹಾಗೆ ಆ ಮನಸ್ಸು ಅನ್ನುವಂಥ ಮರ್ಕಟ ಅವಾಗವಾಗ ಆ ಇಂದ್ರಿಯಗಳ ಲಾಲಸೆಗೆ ಏನು ಅಂದರೆ ಬೀಳುವಂಥದ್ದು ಅಂತ. ಇಂಥ ಚಂಚಲತೆಯನ್ನು, ಸ್ಥೀಮಿತವಲ್ಲದ ಮನಸ್ಸಿನ ದಾಳಿಗೆ ಸಿಲುಕಿ ಜೀವ ತತ್ತರಿಸಿದೆ ಅಂತ ಇಲ್ಲಿ ಹೇಳುವಂಥದ್ದು. ಯಾಕಂದರೆ ಶಿವಪಥವನ್ನು ಹಿಡಿಯಬೇಕು ಅಂದರೆ ಮನಸ್ಸು ಬಹಳಷ್ಟು ಸ್ಥಿರವಾಗಿರಬೇಕು. ಆದರೆ ಆ ಶಿವಪಥವನ್ನು ಹಿಡೀಲಿಕ್ಕೆ ಸಾಧ್ಯ ಆಗದೆ ಕಾರಣ ಮನಸ್ಸು ಅನ್ನುವಂಥ ಈ ಮರ್ಕಟದ ಉಪಟಳ ಆತಂಕವನ್ನು ತಂದು ಒಡ್ಡಿದೆ ಅಂತ ಈ ವಚನದಲ್ಲಿ ವಿವರಿಸಲಾಗಿದೆ. ಯಾಕಂದರೆ ಒಬ್ಬ ಶ್ರೇಷ್ಠ ಭಕ್ತ ಅಥವಾ ನಿಜ ಭಕ್ತ ಆಗಬೇಕು ಅಂದರೆ ಮನಸ್ಸು ಸ್ಥಿರವಾಗಿರಬೇಕು, ಏಕಾಗ್ರತೆ ಇರಬೇಕು. ಆದರೆ ಮನುಷ್ಯನ ಮರ್ಕಟವೆಂಬ ಮನಸ್ಸು ಏನು ಅಂದರೆ ಇಲ್ಲಿ ಬಹಳಷ್ಟು ಚಂಚಲ ಅಂತ. ನಾವು ಸುಮ್ಮನೆ ದೇವ್ರ ಮುಂದೆ ನಿಂತು 5 ನಿಮಿಷ ನಮಸ್ಕರಿಸ್ಬೇಕಾದ್ರೂ ನಮ್ಮ ಮನಸ್ಸು ಯಾವ ಕಡೆ ಎಲ್ಲ ಹರಿದಾಡಿ ಹೋಗ್ಬಿಟ್ಟಿರ್ತದೆ. ಕಾಲೇಜ್ ಕಡೆ ಹೋಗಿರ್ತದೋ ಅಥವಾ ಇವತ್ತು ಮಾಡಿದಂಥ ಉಪಹಾರದ ಕಡೆಗೆ ಮನಸ್ಸು ಲಕ್ಷ್ಯ ಕೊಡ್ತಿರ್ತದೋ, ಇವತ್ತು ಯಾವುದಾದ್ರೂ ನಾನೇನಾದರೂ ಹೋಮ್ವರ್ಕ್ ಮಾಡಿಲ್ವೇನೋ ಅಂತ ಅನ್ಕೋತಿರ್ತದೆ. ಹೀಗೆ ನೂರಾರು ಚಿಂತನೆಯಲ್ಲಿ ಮನಸ್ಸಿರ್ತದೆ. ಅಂಥದ್ರಲ್ಲಿ ನಾವು ಏಕಾಗ್ರತೆಯಿಂದ ದೇವರನ್ನ ಪೂಜೆ ಮಾಡೋದು ಇನ್ನೇ ವಿಪರ್ಯಾಸವೇ ಸರಿ ಅಂತ. ಅದಕ್ಕೆ ಆ ಮಂಗದ ಉದಾಹರಣೆಯನ್ನು ಏನು ಅಂದರೆ ವಚನಕಾರರು ಇಲ್ಲಿ ಕೊಡೋದು. 24. ಹಾದರಕ್ಕೆ ಹೋದಡೆ ಕಳ್ಳದಮ್ಮವಾಯಿತು, ಹಾಳು ಗೋಡೆಗೆ ಹೋದಡೆ ಚೇಳೂರಿತ್ತು, ಅಬ್ಬರವ ಕೇಳಿ ತಳವಾರ ಉಟ್ಟ ಸೀರೆಯ ಸುಲಿದ, ನಾಚಿ ಹೋದಡೆ ಮನೆಯ ಗಂಡ ಬೆನ್ನ ಬಾರನೆತ್ತಿದ, ಅರಸು ಕೂಡಲ ಸಂಗಮ ದೇವ ದಂಡವ ಕೊಂಡ. ಈ ಸರ್ವೇ ಸಾಮಾನ್ಯವಾಗಿ ಈ ವೇಶ್ಯ ವೃತ್ತಿಗೆ ಹೋಗುವಂಥ ಹೆಣ್ಣುಮಗಳಿಗೆ ಆಕೆಗೆ ತನ್ನದೇ ಆದಂಥ ಕಷ್ಟ, ನೋವು, ದಂಡಗಳನ್ನು ಪ್ರಸ್ತಾಪಿಸುವಂಥ ವಚನಕಾರರು ಆಕೆ ಅಭಿಮಾನ ಹಾನಿಯನ್ನು ಕೂಡ ಹೇಳ್ತಾರೆ.
ಆಕೆಗೆ ವೃತ್ತಿಯಲ್ಲಿ ಅಂದರೆ ಈ ವೃತ್ತಿಯಲ್ಲಿ ಆಕೆ ನಿರತರಾದರೆ ಇಹದಲ್ಲಿ ಆಗಲಿ ಪರದಲ್ಲಿಯೂ ಆಗಲಿ ಏನು ಅಂದರೆ ಆಕೆಗೆ ಶಿಕ್ಷೆ ತಪ್ಪಿದ್ದಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಯಾಕಂದರೆ ಎಲ್ಲಿ ಹೋದರೂ ಆಕೆನ ತಪ್ಪು ದೃಷ್ಟಿಕೋನದಿಂದ ನೋಡಿ ಆಕೆಗೆ ಶಿಕ್ಷೆ ಕೊಡುವಂಥ ಮನಸ್ಥಿತಿಗಳೇ ಏನು ಅಂದರೆ ಇಲ್ಲಿ ಇರ್ತಾವೆ ಅಂತ. ಹಾಳು ಗೋಡೆಗೆ ಹೋದರೆ ನೋಡಿ ಅಲ್ಲಿ ಚೋಳು ಕಚ್ತದೆ ಅನ್ನುವಂಥ ಮಾತನ್ನು, ಅಂದರೆ ಆಕೆ ತಪ್ಪಿಸ್ಕೊಂಡು ಹೋಗಬೇಕು ಅಂತ ಆ ವ್ಯವಸ್ಥೆಯಿಂದ ಹೊರಗೆ ಬರಬೇಕಂದ್ರೂ ಸಹ ಆಕೆಗೇನು ಅಂದರೆ ಸಾಧ್ಯ ಆಗೋದಿಲ್ಲ. ಆಕೆ ಜೋರಾಗಿ ಕಿರ್ಚ್ಕೊಂಡು ಅಬ್ಬರ ಮಾಡ್ತಿದ್ರೆ ಅಲ್ಲಿ ರಕ್ಷಣೆಗೆ ನಿಂತಂಥ ತಳವಾರ ಆಕೆಯ ಸೀರೆಯನ್ನು ಸುಲಿದ ಅನ್ನುವಂಥ ಮಾತನ್ನು ಹೇಳ್ತಾರೆ. ನಾಚಿ ಹೋದರೆ ಮನೆಗೆ ಹೋದರೆ ಏನು ಅಂದರೆ ಗಂಡ ಬೆನ್ನ ಭಾರನೆತ್ತ, ಸರಿಯಾಗಿ ಆಕೆಗೆ ಏನು ಅಂದರೆ ಹೊಡಿತಾನೆ ಅಂತ. ಅದಕ್ಕೆ ಅವಳು ಇಹದಲ್ಲೂ ಇರಲಿ ಪರದಲ್ಲೂ ಇರಲಿ ಆಕೆಗೇನು ಅಂದರೆ ಈ ಶಿಕ್ಷೆ ಅನ್ನುವಂಥದ್ದು ತಪ್ಪಿದ್ದಲ್ಲ ಅಂತ. ಅದಕ್ಕೆ ನಮ್ಮ ಮನಸ್ಸು ಮತ್ತು ದೇಹ ಎರಡೂ ಏನು ಅಂದರೆ ಅದಕ್ಕೆ ಅಂತರಂಗ ಶುದ್ಧಿ ಮತ್ತು ಬಹಿರಂಗ ಶುದ್ಧಿ, ಇವೆರಡೂ ಶುದ್ಧವಾಗಿರಲಿಲ್ಲ ಅಂದರೆ ನಮಗೆ ಇಹದಲ್ಲೂ ಅಂದರೆ ನಾವು ಬದುಕ್ತಿರುವಂಥ ಲೋಕದಲ್ಲೂ ಮುಂದೆ ಪರದಲ್ಲೂ ನಾವು ಮನುಷ್ಯ ಸತ್ತು ಹೋದ ಮೇಲೆ ಎರಡೂ ಕಡೆನೂ ಏನು ಅಂತಂದರೆ ನಮಗೆ ಶಿಕ್ಷೆ ತಪ್ಪಿದ್ದಲ್ಲ ಅನ್ನುವಂಥದ್ದನ್ನು ಈ ವಚನದಲ್ಲಿ ವಚನಕಾರರು ಹೇಳ್ತಾರೆ. ವಚನ 25. ಗೀತವ ಹಾಡಿದಡೇನು, ಶಾಸ್ತ್ರ ಪುರಾಣವ ಕೇಳಿದಡೇನು, ವೇದ ವೇದಾಂತವನ್ನು ಓದಿದಡೇನು, ಮನವೊಲಿದು ಲಿಂಗ ಜಂಗಮ ಪೂಜಿಸಲರಿಯದವರು ಎಲ್ಲರಲ್ಲಿ ಅನುಭಾವಿಯಾದಡೇನು, ಭಕ್ತಿ ಇಲ್ಲದವರನ್ನಲ್ಲ ಕೂಡಲ ಸಂಗಮ ದೇವ. ನಾವು ಅನೇಕ ಭಗವದ್ಗೀತೆ ಪುರಾಣ ಶಾಸ್ತ್ರಗಳನ್ನು ಕೇಳಿದರೆ ಪ್ರಯೋಜನವಿಲ್ಲ ಅಂತ, ವೇದ ವೇದಾಂತಗಳನ್ನು ಓದಿದರೂ ಪ್ರಯೋಜನ ಇಲ್ಲ. ಕಾರಣ, ಮನಪೂರ್ವಕವಾಗಿ ಲಿಂಗದ ಮತ್ತು ಜಂಗಮರ ಪೂಜೆಯನ್ನು ಮಾಡೋದಕ್ಕೆ ಅರಿಯದೇ ಇರುವಂಥವರು ತಾವು ಅನುಭಾವಿಗಳಂತ ಹೇಳಿದರೂ ಸಹ, ಜನರ ಮೆಚ್ಚುಗೆ ಪಡೆದರೂ ಸಹ ಏನು ಅಂತಂದರೆ ಅದು ಪ್ರಯೋಜನ ಇಲ್ಲ. ನಾವು ಕೇವಲ ಜನರ ಮೆಚ್ಚುಗೆಯನ್ನು ಪಡಿಬಹುದು, ಆದರೆ ನಿಜವಾಗ್ಲೂ ಯಾರ ಮೆಚ್ಚುಗೆಯನ್ನು ಪಡಿಬೇಕು? ಕೂಡಲ ಸಂಗಮ ದೇವನನ್ನ ಮೆಚ್ಚುಗೆಯನ್ನು ಪಡಿಬೇಕು. ಅಂಥ ಭಕ್ತಿ ಇಲ್ಲದೆ ಇರೋರನ್ನ ಕೂಡಲ ಸಂಗಮ ಎಂದೂ ಮೆಚ್ಚಲಾರ ಅಂತ ಈ ವಚನದಲ್ಲಿ ಹೇಳಲಾಗಿದೆ. ವಚನ 26. ನೋಡಿ ನೋಡಿ ಮಾಡುವ ನೇಮ ಸಲ್ಲವು ಸಲ್ಲವು, ತನು ಉದ್ದೇಶ ಮನು ಉದ್ದೇಶವಾಗಿ ಮಾಡುವ ನಿಯಮವು ಸಲ್ಲವು ಸಲ್ಲವು, ಗುರುಪಥವ ಮೀರಿ ಮಾಡುವ ನಿಯಮ ಸಲ್ಲವು ಸಲ್ಲವು, ಕೂಡಲ ಸಂಗಮ ದೇವನಯ್ಯ ಇವು ನಿಮ್ಮ ನಿಜದೊಳಗೆ ನಿಲ್ಲವು ನಿಲ್ಲವು. ಸರ್ವೇ ಸಾಮಾನ್ಯವಾಗಿ ಗುರುಗಳು ನಿಗದಿಪಡಿಸಿದಂಥ ನಿಯಮವನ್ನು ಬಿಟ್ಟು ಅವರಿವರನ್ನು ನೋಡಿ ತನ್ನ ಸ್ವಭಾವ ಸಾಮರ್ಥ್ಯ ಅಥವಾ ಜೀವನಕ್ಕೆ ಒಗ್ಗದೇ ಇರುವಂಥ ನಿಯಮವನ್ನು ಜನ ಮರಳೋ ಜಾತ್ರೆ ಮರಳೋ ಅನ್ನೋಂತೆ ಅನುಕರಿಸಬಾರ್ದು ಅಂತ ಹೇಳ್ತಾರೆ. ಯಾರೋ ಈಗ ಏನೋ ವ್ರತ ಮಾಡ್ತಾ ಇದ್ದಾರೆ ನಿಯಮ, ಅವ್ರು ನೋಡಿ ನಾನು ಮಾಡಬೇಕು ಅನ್ನುವಂಥ ಮನಸ್ಥಿತಿ ಇರಬಾರ್ದು ಅಂತ. ತನು ಉದ್ದೇಶವಾಗಿಯೂ ನಿಯಮಗಳನ್ನು ಕೈಗೊಳ್ಳಬಾರ್ದು. ತನು ಉದ್ದೇಶವಾಗಿ ಅಂತಂದರೆ ನಮ್ಮ ಏನೋ ಅಭಿಲಾಷೆಗಳು, ಆಸೆಗಳು ಇರ್ತಾವಲ್ಲ, ಅವುಗಳನ್ನು ಕೈಗೂಡಿಸ್ಬೇಕು ಅನ್ನೋ ಕಾರಣಕ್ಕೆ ನಾವೇನು ಅಂದರೆ ಅಲ್ಲಿ ವೃತ್ತವನ್ನು ಅಥವಾ ನಿಯಮಗಳನ್ನು ಮಾಡಬಾರ್ದು ಅಂತ. ಅಥವಾ ಯಾರೋ ಯಾವುದೋ ಒಂದು ನಿಯಮ ಮಾಡ್ತಾರಂತಿದ್ರೆ ನಾನು ಹಾಗೇ ಮಾಡಬೇಕು ಅನ್ನೋ ಮನೋ ಉದ್ದೇಶದಿಂದಲೂ ನಿಯಮವನ್ನು ಆಚರಿಸಬಾರ್ದು. ಯಾರೋ ಮಾಡ್ತಾ ಇದ್ದಾರೆ, ನಾನು ಮಾಡಿದ್ರಾಯಿತು ಅನ್ನೋ ರೀತಿಯಲ್ಲೂ ಸಹ ಏನು ಅಂದರೆ ಆ ನಿಯಮಗಳನ್ನು ಆಚರಿಸಬಾರ್ದು ಅಂತ. ಸುಳ್ಳು ಹೇಳುವುದಿಲ್ಲ, ಪರಾಂಗನೆಯರನ್ನು ಕಾಮಿಸುವುದಿಲ್ಲ, ಅನ್ಯ ದೈವವನ್ನು ಉಪಾಸಿಸುವುದಿಲ್ಲ ಎಂದು ಮುಂತಾದ ವೃತ್ತದಲ್ಲಿರುವುದೇ ನೇಮ. ಆ ನಿಯಮ ಅಂದರೆ ನಿಯಮ ಅಂತ, ನೇಮ ಅಂದರೆ ನೇಮ ಅಂತ ಹೇಳ್ತೀವಿ, ನಿಯಮ ಅಂತ. ನಿಜವಾದಂಥ ನೇಮ ಯಾವುದು ಅಂದರೆ ಉಪವಾಸ ಮಾಡಿ ಸಾಕಷ್ಟು ಏನು ಅಂತಂದರೆ ಭಕ್ಷ್ಯ ಭೋಜ್ಯಗಳನ್ನು ಮಾಡಿ ನೈವೇದ್ಯ ತೋರಿಸಿ ಆಡಂಬರದಿಂದ ಪೂಜೆ ಮಾಡುವಂಥದ್ದಲ್ಲ, ಅದು ಪೂಜೆ ಒಂದು ಹಂತ. ಆದರೆ ನಿಜವಾದಂಥ ವೃತ ಯಾವುದು ಅಂತಂದರೆ, ವೃತ್ತ ಅಂದಾಗ ನಾವು ಉಪವಾಸ ಮಾಡ್ತೀವಿ, ಉರುಳು ಸೇವೆ ಮಾಡ್ತೀವಿ, ದೇವಸ್ಥಾನಗಳಿಗೆ ಹೋಗ್ತೀವಿ, ಆ ಥರ ಒಂದು ವೃತ್ತಗಳು ಬೇರೆ. ಇಲ್ಲಿ ನಿಜವಾದಂಥ ನಿಯಮ ಯಾವುದು ಅಂದರೆ ಸುಳ್ಳು ಹೇಳುವುದಿಲ್ಲ, ಪರಾಂಗನೆಯರನ್ನ ಕಾಮಿಸುವುದಿಲ್ಲ, ಆ ಕೂಡಲ ಸಂಗಮನನ್ನು ಹೊರತುಪಡಿಸಿ ಅನ್ಯ ದೇವರನ್ನು ಉಪಾಸಿಸುವುದಿಲ್ಲ, ಪೂಜಿಸುವುದಿಲ್ಲ ಅನ್ನುವಂಥದ್ದೇ ನಿಜವಾದಂಥ ನಿಯಮ ಅಂತ. ಅದು ಇದೇ ಗುರುವಿನ ನಿಯಮ ಅಂತ ಹೇಳ್ತಾರೆ. ಈ ನಿಯಮಗಳನ್ನು ನಾವು ಕಾಯ ವಾಚ ಮನಸ್ಸ ಆಚರಿಸಬೇಕು ಅಂತ ಬಸವಣ್ಣನವರು ಹೇಳುವಂಥದ್ದು. ಕೊನೆಯ ವಚನ 27ನೇ ವಚನ. 3 ರೂಪಾಯನ 5 ಬೆಟ್ಟವ ನಿಂಬುಕೊಂಡು ಅಕಟಕಟ ಮಾಡಿ ಕೆಟ್ಟರು ಮಾಡದೇ ಕೆಟ್ಟರು, ನೀಡಿ ಕೆಟ್ಟರು ನೀಡದೇ ಕೆಟ್ಟರು, ಕೂಡಲ ಸಂಗಮ ದೇವನ ಬಸಿರ ಮಧ್ಯದ ಬಯಲ ಸಮಾಧಿಯಲ್ಲಿಕ್ಕದೆ ಕೆಟ್ಟರು. ಈ ನಮ್ಮ ಸಾಂಸಾರಿಕ ಜೀವನದಲ್ಲಿ ಪಂಚೇಂದ್ರಿಯಗಳು ಅಂತಂದರೆ ಈ 5 ಪಂಚೇಂದ್ರಿಯಗಳನ್ನು ಏರಿ ಕೆಟ್ಟರು ಅಂತ ಅಂದರೆ 5 ಪರ್ವತಗಳಿಗೆ ಹೋಲಿಸ್ತಾರೆ 5 ಪಂಚೇಂದ್ರಿಯಗಳನ್ನು. ಹಾಗೆ ಉತ್ತಮ ಕಾರ್ಯಗಳನ್ನು ಮಾಡದೆ ಕೆಟ್ಟರು ಅಂತ. ಕಾರ್ಯಗಳನ್ನು ಮಾಡ್ತಾರೆ ನಿಜ, ಆದರೆ ಒಳ್ಳೆಯ ಕಾರ್ಯಗಳನ್ನು ಮಾಡದೆ ಕೆಟ್ಟರು ಅನ್ನುವಂಥದ್ದು. ಅಯೋಗ್ಯರಿಗೆ ನೀಡಿ ಉತ್ತಮರಿಗೆ ಕೊಡದೆ ಕೆಟ್ಟರು. ಯಾವಾಗಾದರೂ ನಾವು ದಾನವನ್ನು ಕೊಡಬೇಕು ಅಥವಾ ಏನೋ ಒಂದು ವಸ್ತುವನ್ನು ಕೊಡಬೇಕು ಅಂದಾಗಲೂ ಆ ದಾನಕ್ಕೆ, ಆ ವಸ್ತುವಿಗೆ ಆ ವ್ಯಕ್ತಿ ಯೋಗ್ಯ ಇದಾನೋ ಇಲ್ವೋ ಅನ್ನುವಂಥದ್ದನ್ನು ನಾವು ತಿಳ್ಕೊಂಡು ಕೊಡಬೇಕು ಅಂತ. ದಾನ ಮಾಡಬೇಕಾದ್ರೆ ಇಲ್ಲದವರಿಗೆ ದಾನವನ್ನು ಮಾಡಬೇಕು. ಅವ್ರ ಸರ್ವೇ ಸಾಮಾನ್ಯ ನಾವು ಇದ್ದವರಿಗೆ ಹೋಗಿ ಮತ್ತೆ ದಾನವನ್ನು ಕೊಡುವಂಥ ಕೆಲಸ ಮಾಡ್ತೀವಿ. ಹೀಗಾಗಿ ಏನು ಅಂದರೆ ಉತ್ತಮರಿಗೆ ಅದಕ್ಕೆ ಯೋಗ್ಯವಾಗಿದ್ದಂಥ ಕೊಟ್ಟವರಿಗೆ ನಾವು ದಾನ ಮಾಡಿದರೆ ಅದು ಪ್ರಯೋಜನ ಅಂತ. ಹೀಗಾಗಿ ಇದರಿಂದೆಲ್ಲ ಏನಾಗುತ್ತೆ ಅಂದರೆ ನಮ್ಮ ಇಂದ್ರಿಯಗಳ ಭೋಗಕ್ಕೆ ಒಳಪಟ್ಟು ಉತ್ತಮ ಕಾರ್ಯ ಮಾಡದೇ ಇದ್ದರೆ ಅಥವಾ ಬೇಕಾದವ್ರಿಗೆ ಅವಶ್ಯವಿದ್ದವರಿಗೆ ಕೊಡದೇ ಇದ್ದರೆ ನಾವು ಆ ಕೂಡಲ ಸಂಗಮನ ಉದರದಲ್ಲಿ ಅವಕಾಶ ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಅಲ್ಲೂ ಸಹ ಅಂದರೆ ನಾವು ಆತನಲ್ಲಿ ಲೀನ ಆಗೋದಂತೂ ದೂರ ಆಯಿತು, ಆತನಲ್ಲಿ ಸ್ಥಳವನ್ನು ಅಂದರೆ ಆತನನ್ನು ಮೆಚ್ಚೋದಕ್ಕೂ ನಮ್ಮಿಂದ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಈ ವಚನದ ಮೂಲಕ ನಾವು ಅರ್ಥ ಮಾಡ್ಕೋಬಹುದು ಅಂತ. ಧನ್ಯವಾದಗಳು. ಇನ್ನು ಕೊನೆಯ 10 ವಚನಗಳಿವೆ, ಅವುಗಳನ್ನು ಮತ್ತೆ ಮುಂದಿನ ತರಗತಿಯಲ್ಲಿ ಹೇಳ್ತೀನಿ.